ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಷ್ಟೋ ವರ್ಷಗಳಿಂದ ಮನುಷ್ಯರು ಸಂತೋಷದ ಅನ್ವೇಷಣೆಯಲ್ಲಿದ್ದಾರೆ. ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು 1938ರಲ್ಲಿ ತಮ್ಮ 20ನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ ಅಗ್ನಿಹೋತ್ರ ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ 5,000ಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ, ಯಜ್ಞಗಳಲ್ಲಿ ಭಾಗವಹಿಸಿ ಮತ್ತು ಶಾಂತಿಯ ಹಾದಿಯಲ್ಲಿ ನಿಮ್ಮ ಹೆಜ್ಜೆಯನ್ನಿಡಿ.
ನಮಸ್ಕಾರ. NKR TV ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಹಳೆಯ ಆಚಾರ ಹೊಸ ವಿಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ದೇವಸ್ಥಾನದ ಒಳಗೆ ಚಪ್ಪಲಿ ಯಾಕೆ ಹಾಕಬಾರದು, ಇದರ ಬಗ್ಗೆ ನಾವು ತಿಳಿತಾ ಬರೋಣ. ಸಾಮಾನ್ಯವಾಗಿ ನಮಗೆಲ್ಲ ತಿಳಿದಿರೋ ಹಾಗೆ ನಾವೆಲ್ಲ ಅನುಸರಿಸುವ ರೀತಿಯಲ್ಲಿ ದೇವಸ್ಥಾನದ ಹೊರಭಾಗದಲ್ಲಿ ಪಾದರಕ್ಷೆ ಚಪ್ಪಲಿಯನ್ನು ಬಿಟ್ಟು ಒಳ ಹೋಗ್ತೀವಿ. ದೇವರ ದರ್ಶನವನ್ನು ಮಾಡಿ ಆನಂದದಿಂದ, ಭಕ್ತಿಯಿಂದ, ಆಧ್ಯಾತ್ಮಿಕತೆಯಲ್ಲಿ, ಭಕ್ತಿಯಲ್ಲಿ ತೇಲಿ ಹೊರಬರ್ತೇವೆ. ನಂತರ ಪಾದರಕ್ಷೆಯನ್ನು ಧರಿಸಿ ನಮ್ಮ ಮುಂದಿನ ಕಾರ್ಯಕ್ಕೆ ನಾವು ತೆರಳುತ್ತೀವಿ. ಇದು ಒಂದು ಆಚರಣೆಯಲ್ಲಿ ಬಂದಿರುವಂಥದ್ದು. ಅಲ್ಲಿ ನೋಡೋದಾದರೆ ಈಗ ಎಲ್ಲರೂ ಬಳಸುವಂಥ ಚಪ್ಪಲಿ, ಶೂ ಇದೆಲ್ಲ ನೋಡೋದಾದರೆ ಅದೊಂದು ನಮ್ಮನ್ನು ನಾವು ಏನು ಅನ್ನೋದನ್ನು ವ್ಯಕ್ತಪಡಿಸಲಿಕ್ಕೆ ಅಥವಾ ನಮ್ಮ ಒಂದು ಸಂಪತ್ತನ್ನು ತೋರಿಸಲಿಕ್ಕೆ ಇವತ್ತು ನಾವು ಒಂದು ಚಪ್ಪಲಿಯಲ್ಲೂ ಕೂಡ ನಾವು ನೋಡ್ತೀವಿ. ಉದಾಹರಣೆಗೆ ಕಂಪ್ನಿಯ ಬ್ರ್ಯಾಂಡೆಡ್ ಶೂ, ಬ್ರ್ಯಾಂಡೆಡ್ ಚಪ್ಪಲಿಗಳನ್ನು ಧರಿಸುವಂಥದ್ದು ಅವರ ಒಂದು ವ್ಯಕ್ತಿತ್ವ ಅನ್ನೋದಕ್ಕಿಂತ ಅವರ ಸಂಪತ್ತನ್ನು ವ್ಯಕ್ತಪಡಿಸೋದಕ್ಕೆ ಆ ಒಂದು ಸಾಧನವನ್ನಾಗಿ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಪಾದರಕ್ಷೆಯನ್ನು ಹೊರಗಡೆ ಬಿಟ್ಟು ಒಳಗಡೆ ಹೋಗುವಾಗ ನಮಗೆ ಒಳಗೆ ಆಗುವಂಥ ಭಾವ ಸಮಾನರು ಅನ್ನುವ ಭಾವ ಬರುತ್ತೆ.
ಮಂದಿರದಲ್ಲಿ ಒಳಗಡೆ ಹೋದಾಗ ಭಗವಂತನಿಗೆ ನಾನೊಬ್ಬ ಭಕ್ತ ಅಥವಾ ನಮ್ಮ ಭಕ್ತಿಯ ಸಮರ್ಪಣೆಗೆ ನಾವೆಲ್ಲ ಬಂದಿದ್ದೀವಿ ಅನ್ನುವ ಭಾವ ನಿರ್ಮಾಣ ಆಗುತ್ತೆ. ಹೊರಗಡೆ ಇದ್ದಾಗ ನೀವು ಸಾಮಾನ್ಯವಾಗಿ ಗಮನಿಸ್ಬೋದು, ಅವರು ಹಾಕಿರುವಂಥ ಶೂ ಪಾದರಕ್ಷೆಯನ್ನು ಅವರ ಸ್ತರಗಳನ್ನು ಹೇಳುವ ರೀತಿಯಲ್ಲಿ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ತಗೊಳ್ಬೇಕಾದ್ರೆ ಅದರ ಕ್ವಾಲಿಟಿ, ಅದರ ಕಂಪನಿಯ ಹೆಸರು, ಅದರ ದರ, ಇವುಗಳನ್ನು ಮೇಲೆ ನಿರ್ಧಾರ ಆಗುತ್ತೆ. ಅವರು ಎಷ್ಟು ಸಿರಿವಂತರು, ಎಷ್ಟು ಸಂಪತ್ವಂತರು, ಇವೆಲ್ಲವೂ ನಿರ್ಧಾರ ಆಗ್ತಾ ಇರುತ್ತೆ. ಸೊ ಮಂದಿರದಲ್ಲಿ ಬಂದಾಗ ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಭಕ್ತರು, ಭಕ್ತಿಯ ಪರವಶದಲ್ಲಿ ಇಲ್ಲಿದ್ದೇವೆ ಅನ್ನೋದನ್ನು ತೋರಿಸಲಾಗುತ್ತೆ. ಹಾಗಾಗಿ ಪಾದರಕ್ಷೆಯನ್ನು ಹೊರಬಿಟ್ಟು ಒಳಗಡೆ ಹೋಗಬೇಕಾದ್ರೆ ಕಾಲನ್ನು ಶುಚಿಗೊಳಿಸಿ ಮಂದಿರದಲ್ಲಿ ಇಡಬೇಕಾದ್ರೆ ಭಕ್ತಿಯ ಪೂರಕವಾಗಿ ಮಂದಿರದಲ್ಲಿ ಒಳಗಡೆ ಹೋಗ್ತದೆ. ಇದೊಂದು ಭಾಗವಾದರೆ, ಮತ್ತೊಂದು ಭಾಗವನ್ನು ನಾವು ನೋಡೋದಾದರೆ, ದೇವಸ್ಥಾನದಲ್ಲಿ ಯಾಕೆ ಚಪ್ಪಲಿಯನ್ನು ಧರಿಸಬಾರ್ದು ಅಂದರೆ, ನಮ್ಮ ಕಾಲಿಗೆ ಮತ್ತು ಭೂಮಿಗೆ ಸಂಪರ್ಕವನ್ನು ಕಡಿತ ಮಾಡಿರುವಂಥದ್ದು ಈ ಪಾದರಕ್ಷೆ, ಚಪ್ಪಲಿ, ಶೂ. ಅದನ್ನು ಹೊರತೆಗೆದಾಗ ಪಾದದ ತೆಳಭಾಗ ಮತ್ತು ಭೂಮಿಗೆ ಸ್ಪರ್ಶಿಸುವಾಗ ಆಗುವಂಥ ಅನುಭೂತಿ ಬೇರೆ. ಅದನ್ನು ಯೋಗ ರೂಪದಲ್ಲಿ ಹೇಳೋದಾದರೆ ಅಕ್ಯುಪ್ರೆಷರನ್ನು ಮಾಡ್ತಾ ಹೋಗುತ್ತೆ. ಪಾದಗಳಿಗೆ ಅಕ್ಯುಪ್ರೆಷರನ್ನು ಮಾಡೋದ್ರಿಂದ ಶರೀರದಲ್ಲಿ ಆಗುವ ಸಂಚಲನ ಅದ್ಭುತವಾದ ಶಕ್ತಿಯನ್ನು ನಿರ್ಮಾಣ ಮಾಡುತ್ತೆ. ಹಾಗಾಗಿ ಪಾದ ಭೂಮಿಗೆ ಸ್ಪರ್ಶಿಸ್ತಾ ಇದ್ದ ಹಾಗೆ ನಮ್ಮ ಕಾಲ್ಗಳಿಗೆ ಆಗುವ ಅಕ್ಯುಪ್ರೆಷರ್ ಹೆಚ್ಚಾಗುತ್ತೆ. ಉದಾಹರಣೆ, ನೀವು ಹಳೇ ದೇವಸ್ಥಾನಗಳಲ್ಲಿ ಗಮನಿಸಿರ್ಬೋದು, ನೆಲ ಹಾಸು ಹೇಗಿದೆ ಅಂದರೆ ಕಲ್ಲಿನಲ್ಲಿ ಮಾಡಿರುವಂಥ ನೆಲ ಹಾಸನ್ನು ಪೂರ್ಣವಾಗಿ ಹಾಸಿದ್ದಾರೆ. ಹಾಗಾಗಿ ಪಾದವನ್ನು ಇಡ್ತಾ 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 ಮಂದಿರದ ಒಳ ಪ್ರವೇಶ ಮಾಡೋ ಒಳಗಾಗಿ ನಮ್ಮ ಇಡೀ ಶರೀರ ಜಾಗೃತವಾಗಿರುತ್ತೆ. ನಮ್ಮ ಮನಸ್ಸು, ಶರೀರ, ಬುದ್ಧಿ ಏಕೀಕರಣವಾಗಿರುತ್ತೆ. ಆ ನಂತರ ಆಗುವಂಥ ದೇವರ ದರ್ಶನ, ದೈವಿ ಸಾನ್ನಿಧ್ಯ ಅದ್ಭುತವಾದ ಅಮೋಘವಾದ ಅನುಭೂತಿಯನ್ನು ಕೊಡುತ್ತೆ. ಶರೀರ ಜಾಗೃತವಾದಾಗ ಮನಸ್ಸು ಏಕೀಕರಿಸುತ್ತೆ ಮತ್ತು ನಮಗೆ ನೋಡುವಂಥ ದರ್ಶನ, ಆ ದರ್ಶನ ದೈವಿ ಅನುಭವವನ್ನು ನೀಡುತ್ತೆ. ಹಾಗೆ ನಮ್ಮೊಳಗಿನ ಆಧ್ಯಾತ್ಮಿಕತೆ ಹೆಚ್ಚಾಗಿ ಆ ದೈವಿ ದರ್ಶನದ ಮೂಲಕ ಅನುಭೂತಿಯಾಗಿ ಧ್ಯಾನಕ್ಕೆ ಪೂರಕವಾಗಿರುತ್ತೆ. ಆ ಧ್ಯಾನದಲ್ಲಿ ತಲ್ಲೀನಲಾಗಿ ನಾವು ನಮ್ಮ ಆಧ್ಯಾತ್ಮಿಕತೆಯನ್ನು ಹೆಚ್ಚು ಮಾಡಿಕೊಳ್ಳೋ ದೃಷ್ಟಿಯಿಂದ, ಆ ಅನುಭೂತಿಯನ್ನು ಪಡೆಯೋ ದೃಷ್ಟಿಯಿಂದ ನಾವು ಪಾದರಕ್ಷೆಯನ್ನು ಧರಿಸದೆ ಹೋದರೆ ಈ ಒಂದು ಅನುಭೂತಿಯನ್ನು ನಾವು ಪಡಿಬೋದಾಗಿದೆ.
ಆ ಕಾರಣಕ್ಕಾಗಿ ಪಾದರಕ್ಷೆಯನ್ನು ಹೊರಬಿಡ್ತೇವೆ. ಇನ್ನು ಮುಂದಿನ ಒಂದು ವಿಚಾರವನ್ನು ನಾವು ನೋಡೋದಾದರೆ, ನಾವು ಅಲ್ಲಿ ಯಾವುದಾವುದೋ ಪ್ರದೇಶಗಳಿಂದ ನಾವು ಬರ್ತೀವಿ. ಆ ಪ್ರದೇಶಗಳಲ್ಲಿ ಶುಚಿತ್ವ ಇರೋದಿಲ್ಲ ಮತ್ತು ಬೇರೆ ಬೇರೆ ಪ್ರದೇಶ ಆಗಿರೋದ್ರಿಂದ ಮಣ್ಣು, ಗಲೀಜು, ನೀರು ಇವುಗಳೆಲ್ಲ ತುಂಬಿರುವಂಥದ್ದಾಗಿರುತ್ತೆ. ಅಲ್ಲೆಲ್ಲವನ್ನು ನಾವು ಸುತ್ತಾಡಿ ದೇವರ ಒಂದು ಮಂದಿರದಲ್ಲಿ ಪ್ರವೇಶ ಮಾಡುವಾಗ ಆ ಪಾವಿತ್ರ್ಯತೆ ಇರುವಂಥ ಸ್ಥಳಕ್ಕೆ ಶುಚಿಯಾಗುವ, ಆ ಶುಚಿ ಇರುವಂಥ ಸ್ಥಳವನ್ನು, ಆ ಶುಚಿತ್ವವನ್ನು ಹಾಳು ಮಾಡ್ತೀವಿ. ಹಾಗಾಗಿ ಪಾದರಕ್ಷೆಯನ್ನು ಹೊರಬಿಡ್ತೀವಿ. ಪಾದರಕ್ಷೆಯಲ್ಲಿ ಇರುವಂಥ ಧೂಳು, ಕಸ ಇತರರಿಗೆ ಅನಾರೋಗ್ಯವನ್ನು ಉಂಟು ಮಾಡುತ್ತೆ. ಈಗ ನೀವೆಲ್ಲ ಸಾಮಾನ್ಯವಾಗಿ ಗಮನಿಸಿರ್ಬೋದು, ರಸ್ತೆಯ ಸ್ಥಿತಿಗತಿಗಳು, ವಾತಾವರಣಗಳು, ನೀವು ಹೊರಗಿನ ವಸತಿಯನ್ನು ನೀವು ನೋಡಿದ್ದೀರಾ. ಅದರಲ್ಲಿರುವಂಥ ಕ್ರಿಮಿಕೀಟಗಳು ದೇವಸ್ಥಾನದ ಒಳಭಾಗಕ್ಕೆ ಬಂದಾಗ ಆಗುವಂಥ ವಾತಾವರಣದ ಅಶುದ್ಧೀಕರಣದಿಂದ ಆ ಒಂದು ಪಾವಿತ್ರ್ಯತೆಯು ಹಾಳಾಗುತ್ತೆ ಮತ್ತು ಅನಾರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳುವಂಥ ಕೇಂದ್ರವಾಗಿ ಹೋಗುತ್ತೆ. ಸಾಮಾನ್ಯವಾಗಿ ಚಪ್ಪಲಿ ಹಾಕ್ಕೊಂಡೆ ಶೌಚಾಲಯಕ್ಕೆ ಹೋಗಿರ್ತೀವಿ. ಅದೇ ಚಪ್ಪಲಿ ಹಾಕ್ಕೊಂಡು ಮಂದಿರದಲ್ಲಿ ಹೋದರೆ ಅಲ್ಲಿ ಆಗುವಂಥ ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು, ಸೋಂಕು ಹೆಚ್ಚಾಗಬಹುದು. ಆ ದೃಷ್ಟಿಯಿಂದ ಪಾದರಕ್ಷೆಯನ್ನು ಹೊರಬಿಟ್ಟು ಪವಿತ್ರವಾದಂಥ ಶುಚಿತ್ವವಾಗಿರುವಂಥ ಮಂದಿರಕ್ಕೆ ನಾವು ಪ್ರವೇಶವಾಗ್ತೀವಿ. ಈ ಎಲ್ಲ ಕಾರಣಕ್ಕೋಸ್ಕರಾಗಿ ನಮಗೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಾ, ವೈರಸ್, ಸೋಂಕುಗಳು ಅದು ತಾಕದೇ ಇರಲಿ ಅನ್ನೋ ದೃಷ್ಟಿಯಿಂದ ನಾವು ಪಾದರಕ್ಷೆಯನ್ನು ಹೊರಬಿಟ್ಟು ದೇವಸ್ಥಾನವನ್ನು ಪ್ರವೇಶ ಮಾಡ್ತೀವಿ. ಈ ಎಲ್ಲ ಕಾರಣಕ್ಕೂ ಮತ್ತು ನಮಗೆ ಒಂದು ಆಧ್ಯಾತ್ಮಿಕದ ಅನುಭೂತಿ ಹೆಚ್ಚಾಗಲಿ ಅನ್ನೋ ದೃಷ್ಟಿಯಿಂದ ಪಾದರಕ್ಷೆಯನ್ನು ಹೊರಬಿಟ್ಟು ನಾವು ದೇವರ ದರ್ಶನಕ್ಕೆ ಹೋಗುವಂಥದ್ದು. ಈ ಒಂದು ವಿಚಾರವನ್ನು ನಾವು ತಿಳ್ಕೊಂಡ್ವಲ್ವಾ? ಮುಂದಿನ ವಿಚಾರಕ್ಕೆ ನಾವು ಹೋಗೋಣ. ಧನ್ಯವಾದಗಳು. ನಮಸ್ತೆ, NKR TV ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಕಳೆದ ಸಂಚಿಕೆಯಲ್ಲಿ ತಿಳಿಸಿದ ಹಾಗೆ ದೇವಸ್ಥಾನಗಳಿಗೆ ಕೇಸರಿ ಬಣ್ಣ ಬಳಿಯೋದು ಯಾಕೆ, ಅದರೊಂದಿಗೆ ಕಾವಿ ಧರಿಸಿರುವಂಥ ಸನ್ಯಾಸಿಗಳಿಗೂ ದೇವಸ್ಥಾನದ ಕೇಸರಿ ಬಣ್ಣಕ್ಕೋ ಅಥವಾ ಹೊರಗಡೆ ರಾಜಾಸಿಸ್ತಿರುವಂಥ ಕೇಸರಿ ಬಣ್ಣದ ಧ್ವಜ ಹಾರಾಡ್ತಾ ಇದೆ, ಇವೆಲ್ಲದಕ್ಕೂ ಯಾವ್ದಾದ್ರು ಒಂದು ಸಂಬಂಧ ಇದೆಯಾ ಅಥವಾ ಇದು ಯಾವುದರ ಪ್ರತೀಕ? ಎಲ್ಲ ಒಂದು ಹಿನ್ನೆಲೆ ಮತ್ತು ಸ್ವಾಮೀಜಿಗಳ ಈ ಕಾವಿಧಾರಣೆ ಮತ್ತು ಈ ಕೇಸರಿಯ ಮಹತ್ವ, ಈ ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಹಿಂದೂ ಧರ್ಮಕ್ಕೂ ಕೇಸರಿ ಬಣ್ಣಕ್ಕೂ ಒಂದು ಗಾಢವಾದಂಥ ಒಂದು ನಂಟಿದೆ. ಭಗವಾ ಧ್ವಜ ಅಂದರೆ ಕೇಸರಿ ವರ್ಣದ ಧ್ವಜವನ್ನು ಗುರು ಎಂದು ಕರೆಯಲ್ಪಡುತ್ತದೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಪರಿಪೂರ್ಣನೂ ಅಲ್ಲ ಮತ್ತು ಶಾಶ್ವತನೂ ಅಲ್ಲ. ಹಾಗಾಗಿ ಈ ಒಂದು ಧ್ವಜ ಸಂಕೇತವಾಗಿರುವಂಥ ಧರ್ಮಧ್ವಜ ನಮ್ಮ ಗುರುವೂ ಹೌದು. ಅಂದರೆ ಬರುವಂಥ ಎಲ್ಲ ಪರಂಪರೆಗೆ ಗುರುವಾಗಿ, ಶಾಶ್ವತ ಗುರುವಾಗಿ ಇರಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಅದನ್ನು ಧರ್ಮಧ್ವಜ ಮತ್ತು ಸನಾತನ ಧರ್ಮದ ಒಂದು ಪ್ರತೀಕ ಅಂತಲೂ ಕರೀತಾರೆ. ಆದರೆ ಇದರ ಹಿನ್ನೆಲೆಯನ್ನು ನೋಡ್ತಾ ಹೋದಾಗ ಈ ಬಣ್ಣವೇ ಯಾಕೆ, ಕೇಸರಿ ಬಣ್ಣವೇ ಯಾಕೆ ಬಳಕೆಗೆ ಬಂತು ಅನ್ನೋದು ನೋಡೋದಾದರೆ ಎರಡು ಅಂಶವನ್ನು ಇಲ್ಲಿ ನಾವು ಗಮನಿಸಬೇಕು. ಒಂದು, ಸೂರ್ಯೋದಯ ಸಮಯದಲ್ಲಿ ಅರುಣೋದಯವಾಗುತ್ತೆ. ಮೊದಲಿಗೆ ಈ ಒಂದು ಕೇಸರಿ ವರ್ಣಮಯವಾಗಿರುವಂಥ ಬೆಳಕನ್ನು ಚೆಲ್ಲುತ್ತೆ, ನಂತರ ಸೂರ್ಯೋದಯವಾಗುತ್ತೆ. ಅಂದರೆ ಈ ಕೇಸರಿ ಬಣ್ಣ ಬೆಳಕಿನ ಸಂಕೇತ. ಅಂದರೆ ಅದರ ಇನ್ನೊಂದು ರೂಪ ಅಂದರೆ ಅಗ್ನಿಯ ರೂಪ. ಅಗ್ನಿ ಹಿಂದೂಗಳಿಗೆ ಪವಿತ್ರವಾದಂಥದ್ದು. ಆ ಅಗ್ನಿಯ ಪಾವಿತ್ರತೆ ಅಂತ ಹೇಳಿದ್ರೆ ಶಕ್ತಿಯ ರೂಪ. ಹಾಗಾಗಿ ಶೌರ್ಯ, ಈ ಕೇಸರಿ ಬಣ್ಣದ ಒಂದು ಸಂಕೇತ ಏನು ಹೇಳ್ತಾರೆ ಶೌರ್ಯ ಹಾಗೂ ತ್ಯಾಗ, ಈ ಎರಡರ ಸಂಕೇತವೇ ಈ ಒಂದು ಕೇಸರಿ ಬಣ್ಣದ ಧರ್ಮಧ್ವಜ. ಹಾಗಾಗಿ ನಮ್ಮ ರಾಜರು ಮಹಾರಾಜರನ್ನು ನೀವು ನೋಡೋದಾದರೆ ಎಷ್ಟು ಪರಾಕ್ರಮಿಗಳಾಗಿ ಹೋರಾಟ ಮಾಡ್ತಿದ್ರು ಅಂತ ಹೇಳಿದ್ರೆ ಅವರ ಶೌರ್ಯವನ್ನು ನೋಡಿ ಹಲವಾರು ದಾಳಿಕೋರರು ಓಡಿ ಹೋಗಿರೋದು ಇದೆ. ಯಾವುದಾದ್ರು ತುಂಬ ದೊಡ್ಡ ರಾಜರು ಅಲ್ಲ, ಸಣ್ಣ ಸಣ್ಣ ರಾಜ್ಯವನ್ನು ಆಳುತ್ತಿದ್ದಂಥ ರಾಜರು ಕೂಡ ಎರಡು ಕೈಗಳಲ್ಲಿ ಖಡ್ಗ ಹಿಡಿದು ಹೋರಾಟ ಮಾಡ್ತಿದ್ರು. ಆದರೆ ಎಲ್ಲರ ರಥದ ಮೇಲಿದ್ದಂಥದ್ದು ಈ ಕೇಸರಿ ವರ್ಣದ ಧ್ವಜ. ನಾವು ಎರಡು ಉದಾಹರಣೆಯನ್ನು ಕೊಡ್ತೀನಿ. ಒಂದು, ರಾಮಾಯಣದಲ್ಲಿ ರಾಮ ಕಾಡಿಗೆ ಹೋಗ್ಬೇಕಾದ್ರೆ ಧರಿಸಿದಂಥ ಒಂದು ವಸ್ತ್ರ ಕೇಸರಿ, ಅಂದರೆ ತ್ಯಾಗದ ಸಂಕೇತ. ಮಹಾಭಾರತದಲ್ಲಿ ನೋಡೋದಾದರೆ ಯುದ್ಧ ರಣರಂಗದಲ್ಲಿ ರಥದ ಮೇಲಿದ್ದಂಥ ಧ್ವಜ ಕೇಸರಿ. ಅಂದರೆ ಈ ಎರಡು ಉದಾಹರಣೆ ನಾನು ಕೊಡ್ತಾ ಇದ್ದೀನಿ, ಶೌರ್ಯ ಮತ್ತು ತ್ಯಾಗದ ಸಂಕೇತ ಈ ಒಂದು ಕೇಸರಿ ಬಣ್ಣ ಮತ್ತು ಕೇಸರಿ ಧ್ವಜ. ತ್ಯಾಗಮಯವಾದಂಥ ಬದುಕನ್ನು ನಾವು ಬದುಕಬೇಕು ಮತ್ತು ಜೀವನ ಹೇಗಿರಬೇಕಂದ್ರೆ ಶೌರ್ಯದಿಂದ ನಾವು ಎಲ್ಲವನ್ನು ಎದುರಿಸಿ ಬದುಕಬೇಕು. ಈ ಎರಡು ಗುಣಗಳನ್ನು ನಮ್ಮ ಮನೆ ಮನೆಗಳಲ್ಲೂ ತುಂಬಿದ್ದಾರೆ. ಅದು ನಮ್ಮ ಪರಂಪರೆಯಿಂದನೂ ಬಂದಿದೆ. ಉದಾಹರಣೆಗೆ ಇವತ್ತಿನ ದಿನಕ್ಕೆ ನಾವು ನೋಡೋದಾದರೆ ಮನೆಯಲ್ಲಿ ಗಂಡು ಮಗು ಹೆಣ್ಣು ಮಗು ಇದ್ದಾಗ ಯಾರಿಗೆ ಮೊದಲು ಮದುವೆಯನ್ನು ಮಾಡ್ತಾರೆ? ಚಿಕ್ಕವಳಾದರೂ ಕೂಡ ಹೆಣ್ಣು ಮಗುವಿಗೆ ಮದುವೆ ಮಾಡಿ ನಂತರ ಗಂಡು ಮಗನಿಗೆ ಮದುವೆಯನ್ನು ಮಾಡ್ತಾರೆ. ಅಂದರೆ ಮಗ ದೊಡ್ಡವನಿದ್ರೂ ಕೂಡ ಕಿರಿಯರಿಗೆ ಅವ್ರನ್ನ ಒಂದು ಮನೆಗೆ ತಲುಪಿಸಿ ಅವರು ಸುರಕ್ಷಿತವಾದ ಮೇಲೆ ಮತ್ತು ಮನೆಯ ಮಗ ಮದುವೆ ಆಗ್ತಾನೆ. ಅಂದರೆ ಇದು ತ್ಯಾಗದ ಸಂಕೇತ ಅಲ್ವೇ? ಮನೆಯಲ್ಲಿರುವಂಥ ತಾಯಿ ಮಾಡಿರುವಂಥ ಅಡುಗೆ ಸಿದ್ಧವಾಗಿದ್ದರೂ ಕೂಡ ಮನೆಯ ಸದಸ್ಯರಿಗೆ ಬಡಿಸಿ ಅವರ ಊಟೋಪಚಾರಗಳು ಮುಗಿದ ನಂತರ ಆ ಮನೆಯ ಒಡತಿ ಊಟ ಮಾಡ್ತಾಳೆ. ತ್ಯಾಗದ ಸಂಕೇತ ಅಲ್ವಾ? ಮನೆಯ ನಾಯಕನಾದವನು ಇಡೀ ಮನೆಯನ್ನು ಚೆನ್ನಾಗಿ ನಿರ್ವಹಿಸ್ತಾನೆ. ಆದರೆ ಅವನು ಊರಿಗೆ ರಾಜ ಆಗದಿರ್ಬೋದು, ಆದರೆ ಆ ಮನೆಗೆ ಅವನೇ ರಾಜ. ಅವನ ಶೌರ್ಯವನ್ನು ನೋಡೋದಾದರೆ ಎಲ್ಲ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಒಂದು ಸುಖ ಸಂಸಾರವನ್ನು ಮಾಡ್ತಿರುವಂಥ ಎಲ್ಲ ಮನೆಯ ನಾಯಕರು ಕೂಡ ನಮ್ಮ ಇವತ್ತಿನ ಹೀರೋಗಳೇ. ಈ ಮನೆಯಲ್ಲಿರುವ ನಡೆಸುವಂಥ ಎಲ್ಲ ತಾಯಂದಿರು ಕೂಡ ತ್ಯಾಗಮಯಿಗಳೇ. ನಾವೆಲ್ಲ ಸನಾತನ ಹಿಂದೂ ಧರ್ಮದ ಪ್ರತೀಕವಾಗಿದ್ದರೂ ಕೂಡ ಇವತ್ತು ಕೂಡ ನಾವೆಲ್ಲ ಶೌರ್ಯವಂತರು ಹಾಗೂ ತ್ಯಾಗಮಯಿಗಳು. ಇದರ ಸಂಕೇತವೇ ಕೇಸರಿ ವರ್ಣ. ಈಗ ನಾವು ದೇವಸ್ಥಾನಕ್ಕೆ ಯಾಕೆ ಈ ಬಣ್ಣವನ್ನು ಬಳಿತಿದ್ರು ಅನ್ನೋದನ್ನು ಸಹಜವಾಗಿ ನೋಡೋದಾದರೆ, ಹಿಂದಿನ ಕಾಲದಲ್ಲಿ ದೇವಸ್ಥಾನಗಳು ಸಾಕಷ್ಟು ಕಾಡಿನ ಮಧ್ಯದಲ್ಲಿ ಇರ್ತಿತ್ತು. ಕಾಡು ಅಂತ ಬಂದಾಗ ಈ ವನಗಳಲ್ಲಿ ಸಾಮಾನ್ಯವಾಗಿ ಹಸಿರಿಂದ ತುಂಬಿತ್ತು. ಹಸಿರಿಂದ ತುಂಬಿರುವಂಥ ಒಂದು ವಾತಾವರಣದಲ್ಲಿ ನಮ್ಮ ದೇವಸ್ಥಾನದ ಒಂದು ಗುರುತಿಸ್ಕೊಳ್ಬೇಕಾಗಿತ್ತು. ಪೂಜೆಗೆ ಬರುವಂಥ ಭಕ್ತರಿಗೆ ಅದು ಕಾಣಬೇಕಾಗಿತ್ತು. ಆ ಒಂದು ದೃಷ್ಟಿಯಿಂದ ಈ ಹಸಿರು ಬಣ್ಣದ ಕಂಟ್ರಾಸ್ಟ್ ಅಂದರೆ ಅದಕ್ಕೆ ಪೂರಕವಾಗಿರುವಂಥ ಬಣ್ಣವನ್ನು ನೋಡೋದಾದರೆ ಕೇಸರಿ ವರ್ಣ. ಹಸಿರಿನ ವನಗಳಲ್ಲಿ ಕೇಸರಿಯನ್ನು ಬಣ್ಣವನ್ನು ಇಟ್ಟಾಗ ಅದು ಎದ್ದು ಕಾಣುತ್ತೆ. ಕೆಂಪಾಗಿರ್ಬೋದು, ಕೇಸರಿ ಬಣ್ಣ ಆಗಿರ್ಬೋದು, ಅದು ಬಹಳ ಎದ್ದು ಕಾಣುತ್ತೆ. ಸಾಮಾನ್ಯವಾಗಿ ಈಗ ನೀವು ನೋಡಿರ್ಬೋದು, ರಾತ್ರಿ ಸಂಚಾರದಲ್ಲಿ ಯಾರಾದರೂ ಹೊರಗಡೆ ರಸ್ತೆಯಲ್ಲಿ ಸಂಚಾರ ಮಾಡೋರು ನೋಡೋದಾದರೆ ಈ ರೀತಿ ಕೇಸರಿ ವರ್ಣ ಮತ್ತು ರೇಡಿಯಂನ ಬಳಸ್ತಾರೆ. ಕಾರಣ ಅಂತೇಳಿದ್ರೆ ಎದುರುಗಡೆ ಬರೋರಿಗೆ ಇಲ್ಲಿ ಒಬ್ಬ ಸವಾರ ಇದ್ದಾನೆ ಕಾಣಲಿ ಅನ್ನೋ ದೃಷ್ಟಿಯಿಂದ. ಹಾಗೆಯೇ ಹಿಂದಿನ ಕಾಲದಲ್ಲಿ ಆ ಒಂದು ಹಸಿರು ವರ್ಣವಾಗಿರುವಂಥ ಕಾಡಿನ ಮಧ್ಯೆ ದೇವಸ್ಥಾನ ಕಾಣಬೇಕಾಗಿತ್ತು. ಆ ದೃಷ್ಟಿಯಿಂದ ಕೇಸರಿ ವರ್ಣವನ್ನು ಹಚ್ತಾಯಿದ್ರು. ಮತ್ತು ಅದು ಎಲ್ಲೇ ಇದ್ರೂ ಕೂಡ ಎದ್ದು ಕಾಣೋ ದೃಷ್ಟಿಯಿಂದ ಕೇಸರಿ ಬಣ್ಣವನ್ನು ಆ ಗೋಡೆಗಳಿಗೆ ಹಚ್ತಾಯಿದ್ರು ಮತ್ತು ಮಂಟಪಕ್ಕೆ ಮತ್ತು ದೇವರದ ಮುಕುಟಕ್ಕೆ ಹಚ್ತಾಯಿದ್ರು. ಇದು ಒಂದು ಕಾರಣವಾಗಿ ಪದ್ಧತಿಯಾಗಿ ಬೆಳೀತಾ ಬಂತು. ಈಗ ಹಲವಾರು ಬಣ್ಣಗಳನ್ನು, ವೈವಿಧ್ಯವಾಗಿರುವಂಥ ಬಣ್ಣಗಳನ್ನು ಬಳದು ಮೂರ್ತಿಗಳನ್ನು ಮಾಡಿ ಹೆಚ್ಚು ಸಿಂಗಾರಗೊಳಿಸೋ ದೃಷ್ಟಿಯಿಂದ ಹಲವಾರು ಬಣ್ಣಗಳನ್ನ ಬಳಸುವಂಥ ಪ್ರಕ್ರಿಯೆ ಮೂಡಿದೆ. ಆದರೆ ಹಿಂದೆ ಬಿಳಿ ಮತ್ತು ಕೇಸರಿ ಬಣ್ಣವನ್ನು ಗೋಡೆಗಳಿಗೆ, ಪ್ರಾಂಗಣಗಳಿಗೆ ಮತ್ತು ಮಂಟಪಗಳಿಗೆ ಬಳಿತಾಯಿತು. ಇದರ ಹಿಂದೆ ಇನ್ನೂ ಒಂದು ವಿಶೇಷ ಅಂತ ಹೇಳಿದ್ರೆ, ಹಿಂದೆ ಸನ್ಯಾಸಿಗಳು ತಮ್ಮ ಆಶ್ರಮದಿಂದ ಹೊರಸಂಚಾರಕ್ಕೆ ಹೋದಾಗ, ಯಾತ್ರೆಗಳಿಗೆ ಹೋದಾಗ ಅವರ ಜೊತೆಯಲ್ಲಿ ದೀಪದ ಅಗ್ನಿಯನ್ನು ತೆಗೆದುಕೊಂಡು ಹೋಗ್ತಿದ್ರು. ಕಾಲಕ್ರಮೇಣ ಕಳೀತಾ ಇದ್ದಾಗೆ ಜ್ಯೋತಿಯ ಪ್ರತೀಕವಾಗಿರುವಂಥ ಕೇಸರಿ ಬಣ್ಣದ ಧ್ವಜವನ್ನು ತೆಗೆದುಕೊಂಡು ಹೋಗುವಂಥ ಪದ್ಧತಿಗೆ ಬಂತು. ಹಾಗಾಗಿ ಸನ್ಯಾಸಿಗಳು ಕೇಸರಿ ವರ್ಣದ ಧ್ವಜವನ್ನು ಅಥವಾ ಅನುಯಾಯಿಗಳು ಕೇಸರಿ ಬಣ್ಣದ ಧ್ವಜವನ್ನು ತಗೊಂಡು ಹೋಗುವಂಥ ರೂಢಿಗೆ ಬಂತು. ಕಾಲಾಕಾಲಾಂತರ ಈ ಒಂದು ಆಚರಣೆಯ ಜೊತೆಗೆ ಕೇಸರಿ ವರ್ಣದ ಧ್ವಜಗಳು ಎಲ್ಲ ಕಡೆಯಲ್ಲೂ ರಾರಾಜಿಸಕ್ಕೆ ಶುರುವಾಯಿತು. ಈಗ ಪ್ರತ್ಯಕ್ಷವಾಗಿ ನೋಡೋದಾದರೆ ಪಂಡರೀಪುರ ಯಾತ್ರೆ, ಪಾಂಡುರಂಗನ ಯಾತ್ರೆಯಲ್ಲಿ ನೀವು ಕೂಡ ಗಮನಿಸಿರ್ಬೋದು, ಪಾದಯಾತ್ರೆಗಳು ಕೇಸರಿ ವರ್ಣದ ಧ್ವಜವನ್ನು ಹಿಡಿದು ಯಾತ್ರೆಯಲ್ಲಿ ಪಾಲ್ಗೊಳ್ಳುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಾಣುವಂಥದ್ದು. ಅದರ ಮೂಲ ಕಾರಣ ಅಂದರೆ ಹಿಂದೆ ಅಗ್ನಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರು, ಅದರ ಬದಲಾಗಿ ಈಗ ಕೇಸರಿ ಬಣ್ಣದ ಧ್ವಜವನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ. ಹೀಗೆ ಕಾಲಕ್ರಮೇಣ ನಮ್ಮ ಈ ಒಂದು ಹಿನ್ನೆಲೆಯಲ್ಲಿ ನೋಡೋದಾದರೆ ಜ್ಯೋತಿ ಮತ್ತು ಅಗ್ನಿ ಪ್ರತಿರೂಪ ಈ ಕೇಸರಿ ವರ್ಣ. ಇನ್ನು ರಾಮಾಯಣದಲ್ಲಿ ನೋಡೋದಾದರೆ, ದೇವತೆಗಳನ್ನು ನೋಡೋದಾದರೆ ಹನುಮಂತನನ್ನು ನೀವು ಕಾಣಬಹುದು. ಹನುಮಂತನಿಗೆ ಇಡೀ ಪೂರ್ಣ ಕೇಸರಿಯನ್ನು ಪೂರ್ಣ ಹಚ್ಚುವಂಥ ಒಂದು ಪದ್ಧತಿ ಇದೆ. ಕಾರಣ ಅಂತ ಹೇಳಿದ್ರೆ ರಾಮನಿಗೆ ಪ್ರಿಯವಾದ ಬಣ್ಣ ಕೇಸರಿ. ರಾಮ ಭಕ್ತನಿಗೆ ಭಕ್ತ ಆದವನು ರಾಮ ಪ್ರಭುವಿಗೆ ಇಷ್ಟವಾದ ರೀತಿಯಲ್ಲಿ ಇರಬೇಕು ಅನ್ನೋಕ್ಕೋಸ್ಕರ ಆ ಪೂರ್ತಿ ಕೇಸರಿಯನ್ನು ಹಚ್ಚಿಕೊಂಡು ಬರ್ತಾನೆ, ರಾಮನ ಮುಂದೆ ನಿಂತ್ಕೊಳ್ತಾನೆ. ಹೀಗೆ ಇವತ್ತು ಕೂಡ ಹನುಮ ಮಂದಿರದಲ್ಲಿ ಹನುಮಂತನಿಗೆ ಸಂಪೂರ್ಣ ಕೇಸರಿಯನ್ನು ಹಚ್ಚುವಂಥ ವಾಡಿಕೆ ಇದೆ. ಕೇಸರಿ ಬಣ್ಣಕ್ಕೆ ಮೂರು ಬಣ್ಣಗಳ ಮಿಶ್ರಣ ಇದೆ. ಒಂದು ಚಿನ್ನ, ಹಳದಿ ಮತ್ತು ಕಿತ್ತಳೆ ಬಣ್ಣದ ಮಿಶ್ರಣದಿಂದ ಕೂಡಿರುವಂಥದ್ದು ಈ ಕೇಸರಿ ವರ್ಣ. ಈ ಒಂದು ಕೇಸರಿ ವರ್ಣ ನಮ್ಮ ಆಧ್ಯಾತ್ಮಿಕ ಲೋಕದ ಒಂದು ಬಣ್ಣವೂ ಅಲ್ಲದೆ ಮತ್ತು ಮಹತ್ವವನ್ನು ಸಾರ್ತಾ ಇದೆ. ಕಾವಿ ಧರಿಸಿರುವಂಥ ಸನ್ಯಾಸಿಗಳು ಯಾಕೆ ಅಂತ ಹೇಳಿದ್ರೆ ತ್ಯಾಗದ ಪ್ರತಿರೂಪಕ ಅನ್ನುವಂಥ ಭಾವನೆಯನ್ನು ಸಮಾಜದಲ್ಲಿ ಮೂಡಿಸೋದಕ್ಕೋಸ್ಕರ ಈ ಒಂದು ಕಾವಿ ಧಾರಣೆಯನ್ನು ಮಾಡಿದ್ದಾರೆ. ಕಬೀರರ ದೋಹೆಯಲ್ಲಿ ಅವರು ಹೇಳಿರುವ ಹಾಗೆ, ವೃಕ್ಷದ ಫಲವು ವೃಕ್ಷಕ್ಕಲ್ಲ, ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ. ಕಬೀರ ಸಂತನ ಬದುಕು ಸಂತನಿಗಲ್ಲ. ಇದನ್ನು ರಾಗವಾಗಿ ಹಾಡೋದಾದ್ರೆ, ವೃಕ್ಷದ ಫಲವು ವೃಕ್ಷಕ್ಕಲ್ಲ, ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ, ಕಬೀರ ಸಂತನ ಬದುಕು ಸಂತನಿಗಲ್ಲ. ಇಲ್ಲಿ ನೋಡೋದಾದ್ರೆ ಕಾವಿ ಧರಿಸಿರೋರು ತಮಗಾಗಿ ಬದುಕುವವರಲ್ಲ, ಸಮಾಜದ ಒಳಿತಿಗಾಗಿ ಬದುಕುವಂಥವ್ರು. ನಾವೆಲ್ಲ ಕಂಡಿಲ್ವೇ, ನಡೆದಾಡುವಂಥ ದೇವರಾದಂಥ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಮೂರು ರೀತಿಯ ದಾಸೋಹದಲ್ಲಿ ಅತಿಶ್ರೇಷ್ಠತೆಯನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟರು. ಅನ್ನದಾಸೋಹ, ವಿದ್ಯಾದಾಸೋಹ ಹಾಗೂ ಕೃಷಿ ದಾಸೋಹ. ಅದರ ಮೂಲಕ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಈ ಸಮಾಜದಲ್ಲಿ ಒಂದು ಜ್ಞಾನವನ್ನು, ಆಹಾರವನ್ನು ಮತ್ತು ಕೃಷಿಯ ಜ್ಞಾನವನ್ನು ಹಂಚಿದ್ರು. ಅವರು ಬದುಕು ಅವ್ರಿಗಾಗಿ ಬದುಕಲಿಲ್ಲ, ಹೇಗೆ ಅವರು ಸಮಾಜಕ್ಕಾಗಿ ಬದುಕಿದ್ರು. ಅವ್ರು ತೊಟ್ಟಂಥ ಬಟ್ಟೆ ಕೂಡ ಕಾವಿ ವರ್ಣದ್ದು. ಅಂದರೆ ತ್ಯಾಗ ಮೂರ್ತಿ ಅನ್ನಲಿಕ್ಕೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರೇ ನಮಗೊಂದು ಅದ್ಭುತವಾದಂಥ ಆದರ್ಶ. ಅಂತ ಸನಾತನ ಧರ್ಮದ ಕಾವಿ ಧಾರಣೆ ಆ ವ್ಯಕ್ತಿಯ ಆಧ್ಯಾತ್ಮಿಕ ಜೀವನವನ್ನು ಸಂಪೂರ್ಣಗೊಳಿಸಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಬ್ರಹ್ಮಸತ್ಯಂ ಜಗತ್ನಿತ್ಯಂ ಅನ್ನುವಂಥ ಆಧ್ಯಾತ್ಮಿಕ ಚಿಂತನೆಯನ್ನು ಮೈಗೂಡಿಸ್ಕೊಳ್ಳೋದಕ್ಕೆ, ವೈರಾಗ್ಯವನ್ನು ತುಂಬಿಕೊಳ್ಳೋದಕ್ಕೆ ಈ ಕೇಸರಿ ವರ್ಣ ಬಹಳ ಪ್ರೇರಣೆಯನ್ನು ನಮಗೆ ನೀಡುತ್ತೆ ಮತ್ತು ಸಮಾಜದ ಒಳ್ಳೆಯ ಕಾರ್ಯಗಳಿಗೆ, ಒಳ್ಳೆಯ ಆಧ್ಯಾತ್ಮಿಕ ಚಿಂತನೆಗಳಿಗೆ ನಮ್ಮನ್ನು ಉತ್ತೇಜನಗೊಳಿಸುತ್ತೆ. ಅಂತ ಕೇಸರಿ ವರ್ಣವನ್ನು ಮಂದಿರಗಳಿಗೆ ಹಚ್ಚೋದು ಮತ್ತು ಆ ಒಂದು ಮಂದಿರವನ್ನು ದರ್ಶಿಸಿಕೊಳ್ಳೋದಕ್ಕೆ ಅನುಕೂಲವಾಗಲಿ ಅಂಥೇಳಿ ಈ ಮಂದಿರಗಳಿಗೆ ಈ ಒಂದು ಕೇಸರಿ ವರ್ಣವನ್ನು ಹಚ್ತಾ ಬರ್ತೀವಿ. ಹಾಗೆ ಮನೆ ಮನೆಯಲ್ಲೂ ಕೂಡ ಒಂದು ಕೇಸರಿ ಧ್ವಜವನ್ನು ಹಾರಿಸೋಣ ಅಂತ ಹೇಳ್ತಾ ನನ್ನ ಈ ಮಾತಿಗೆ ಧನ್ಯವಾದವನ್ನು ಹೇಳ್ತೀನಿ.